ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶಿಷ್ಟಂ ದಯಾನಿಧಿಂ. ವಿದ್ಯಾವಿನಯ ಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರ ಪ್ರವಚನಾಸಕ್ತಾನ್ ಎಲಿಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರತ್ಯಾಂತ ನಮಸ್ತೆ ಗುರು ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಭವ್ಯ ಗ್ರಂಥ ಮಾಲಿಕ ಗದ್ಯ ರೂಪವಾಗಿದೆ. 180 ಗದ್ಯಗಳು ಸಕಲ ಶಾಸ್ತ್ರ ಪ್ರಮೇಯ ಪುಂಜವಾಗಿದೆ. 81ನೇ ಗದ್ಯ ನಾವು ವೀಕ್ಷಿಸುತ್ತಿದ್ದೆವು ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂದಾಗ 18 ಪುರಾಣಗಳ ಭಾವ ಸಂಗ್ರಹ, ಅರ್ಥ ಸಂಗ್ರಹ, ಕ್ರಿಯಾ ಸಂಗ್ರಹ, ನಾಮ ಸಂಗ್ರಹ ಸಕಲವನ್ನೂ ಪುರುಷೋತ್ತಮನಲ್ಲಿ ಅನ್ವಯ ಮಾಡಿ ತಿಳಿದುಕೊಳ್ಳಬೇಕು ಎಂಬುದನ್ನು ಪುರಾಣ ಪುರುಷೋತ್ತಮ ಎಂದ ವಾಕ್ಯದಂತೆ ತಿಳಿಸಿಕೊಡ್ತಾ ಇದ್ದಾರೆ. ರಾಮ ಭಕ್ತರಿಗೆ ರಾಮ ಹೇಗೆ ಕಾಣಿಸ್ತಾ ಇದ್ದ ಅಂದರೆ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಲು ಅಲ್ಲಲ್ಲಿ ಇರುತ್ತಿಹನು. ಯಾವ ಶಬ್ದ ಕೇಳಿದರೂ ರಾಮನ ಮೂರ್ತಿ, ಯಾರ ಹೆಸರು ಕೇಳಿದರೂ ರಾಮನ ಶಬ್ದ, ಏನು ಮಾಡಿದರೂ ರಾಮನಿಗೋಸ್ಕರ, ಯಾರು ಬಂದರೂ ಅವರೇ ರಾಮನೆಂಬ ಆಶಯ. ಈ ರೀತಿಯಲ್ಲಿ ರಾಮ ಭಕ್ತರು ಇರುತ್ತಿದ್ದರು ಅಂತ ಹೇಳಿ ರಾಮಾಯಣದಲ್ಲಿ ವಾಲ್ಮೀಕಿ ಮಹರ್ಷಿಗಳೇ ಅತಿ ಸುಂದರವಾಗಿ ವರ್ಣಿಸಿದ್ದಾರೆ. ಹಾಗೆ ಪುರಾಣವನ್ನು ನಾವು ಕೇಳುವಾಗ ಪುರಾಣದ ಯಾವುದೇ ಶಬ್ದವಿರಲಿ, ಯಾವುದೇ ಪದವಿರಲಿ, ವ್ಯಂಜನವಿರಲಿ, ಹ್ರಸ್ವ ಇರಲಿ, ದೀರ್ಘವಿರಲಿ, ಎಲ್ಲವೂ ಪುರುಷೋತ್ತಮನ ಅಂಗಗಳೇ ಎಂದು ತಿಳಿಬೇಕು. ಭಗವಂತನನ್ನೇ, ಪುರುಷೋತ್ತಮನನ್ನೇ ತಿಳಿಸಿಕೊಡ್ತಕ್ಕಂಥ ಮಾರ್ಗವಾಗಿದೆ ತಿಳಿಯಬೇಕು. ಭಗವಂತರಿಗೂ ಪುರಾಣಕ್ಕೂ ವೇದ್ಯತ್ವ, ಪುರಾಣ ವೇದ್ಯತ್ವ, ನಿಯಾಮಕತ್ವೇನ ಸ್ವಾಮಿತ್ವೇನ ಅಂತ ತಿಳಿಬೇಕು. ಯಾವ ಶಬ್ದ ಬರುತ್ತೋ ಆ ಶಬ್ದದಿಂದ ಗುರುತಿಸಲ್ಪಟ್ಟವನು ಭಗವಂತ ಅಂತ ಹೆಸರು. ಇದನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ಹೇಳಿದ್ದಾರೆ. ನಾವು ಪ್ರಸ್ತುತ ಕೂರ್ಮ ಪುರಾಣವನ್ನು ಚಿಂತಿಸುತ್ತಿದ್ದೇವೆ. ಕೂರ್ಮ ಪುರಾಣದ ಮುಂದಿನ ವಾಕ್ಯ ಹೀಗಿದೆ: ಅಸ್ಥೂಲಂ ಚ ಅಣುಶ್ಚೈವ ಸ್ಥೂಲೋ ಅಣುಶ್ಚೈವ ಸರ್ವತಃ.
ಅವರ್ಣಃ ಸರ್ವತಃ ಪ್ರೋಕ್ತಃ ಶ್ಯಾಮೋ ರಕ್ತಾಂತಲೋಚನಃ ಐಶ್ವರ್ಯಯೋಗಾತ್ ಭಗವಾನ್ ವಿರುದ್ಧಾರ್ಥೋ ಅಭಿಧೀಯತೆ ತಥಾಪಿ ದೋಷ ಪರಮೇ ನೈವ ಆಹಾರ್ಯ ಕಥಂಚನ ಗುಣಾವಿರುದ್ಧಾಪಿ ತು ಸಮಾಹಾರ್ಯಸ್ತು ಸರ್ವತಃ. ಭಗವಂತನ ಗುಣವನ್ನು ಸಂಕ್ಷಿಪ್ತವಾಗಿ ಒಂದು 16 ಗುಣಗಳನ್ನು ನಾವು ಪುರಂದರದಾಸರು ವೇದವ್ಯಾಸರು ನುಡಿದ ಶಬ್ದದಿಂದ ಕೂರ್ಮ ಪುರಾಣದ ವಾಕ್ಯದಿಂದ ತಿಳಿಸ್ತಾ ಇದ್ದಾರೆ. ಭಗವಂತನ ರೂಪವನ್ನು ತಿಳಿಸಿಕೊಡಿ ಸ್ವಾಮಿಗಳೇ, ಗುರುಗಳೇ ಅಂತ ಹೇಳಿದ್ರೆ ಭಗವಂತನ ಹೇಗಿದ್ದಾನೆ? ಅಸ್ಥೂಲಂ. ಭಗವಂತ ನಮಗೆ ಯಾಕೆ ಕಾಣಿಸ್ತಾ ಇಲ್ಲ? ಅವನು ಸ್ಥೂಲನಾಗಿಲ್ಲ. ನಮ್ಮ ಕಣ್ಣಿಗೆ ಸ್ಥೂಲವಾಗಿದ್ದರೆ ಮಾತ್ರ ಕಾಣಿಸುತ್ತೆ, ಅತಿ ಸೂಕ್ಷ್ಮವಾಗಿ ಕಾಣಿಸೋದಿಲ್ಲ. ಭಗವಂತ ಸ್ಥೂಲನಾಗಿಲ್ಲ. ಅಸ್ಥೂಲಂ ಅಂದರೆ, ಅಸ್ಥೂಲ ಅಂದರೆ ಏನರ್ಥ? ನಮ್ಮ ಕಣ್ಣಿಗೆ ಕಾಣದಂತೆ ಸ್ಥೂಲನಲ್ಲ ಅಂತ ಅರ್ಥ. ಹಾಗಾದರೆ ಅಣು ಏನು ಅಂದರೆ ಅನಣು, ಅಣುವೂ ಅಲ್ಲ. ಯಾವ ಅಣು ನಮ್ಮ ಕಣ್ಣಿಗೆ ಕಾಣುತ್ತೋ ಅಂತಹ ಅಣು ಅಲ್ಲ. ಅನಣಶ್ಚೈವ ಸ್ಥೂಲೋ ಅಣುಶ್ಚೈವ ಸರ್ವತಃ. ಹಾಗಾದರೆ ಅವನು ಹೌದು, ಸ್ಥೂಲನು ಹೌದು, ಅಣುವು ಹೌದು. ಏನರ್ಥ? ನಮ್ಮ ಕಣ್ಣಿಗೆ ಕಾಣದಂಥ ಸ್ಥೂಲ, ನಮ್ಮ ಕಣ್ಣಿಗೆ ಕಾಣದಂಥ ಅಣು, ಆದರೂ ಸ್ಥೂಲನೂ ಹೌದು, ಅಣುವೂ ಹೌದು ಎಂತ ಸರ್ವತ್ರ ನಾವು ಉಪಾಸನೆ ಮಾಡಬೇಕು. ಹಾಗೆ ಯಾವ ಬಣ್ಣದಲ್ಲಿದ್ದಾನೆ? ಅವರ್ಣ, ಅವನು ಬಣ್ಣರಹಿತ. ಏನು ಬಣ್ಣರಹಿತ ಅಂದರೆ ಚಿಂತನೆ ಮುಂದಿನ ಚಿಂತೆ ಮಾಡೋಣ. ಸರ್ವತಃ ಪ್ರೋಕ್ತಃ ಶ್ಯಾಮ ರಕ್ತ ಅಂತಲೋಚನ ಅವರ್ಣ ಅಂತ ಹೇಳಿ ಮತ್ತೆ ಭಗವಂತ ಕಾಣಿಸಿಕೊಂಡಿದ್ದು ಯಾವ ರೀತಿಯಿಂದ? ಶ್ಯಾಮದಲ್ಲಿ, ರಕ್ತದಲ್ಲಿ, ಅಂತ ಮತ್ತು ಅಂತಲೋಚನದಲ್ಲಿ, ರಕ್ತಾಂತಲೋಚನದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಇದೆಲ್ಲ ಏನು? ಭಗವಂತನಿಗೆ ಐಶ್ವರ್ಯ ಯೋಗ. ಭಗವಾನ್ ವಿರುದ್ಧಾರ್ಥೋ ಅಭಿಧೀಯತೆ. ಯಾವುದು ಪರಸ್ಪರ ವಿರುದ್ಧ ಅಂತ ನಮಗೆ ತಿಳಿಯುತ್ತೋ ಭಗವಂತನಲ್ಲಿ ಅದು ಅವಿರುದ್ಧವಾಗಿದೆ ಅಂತ ತಿಳಿಬೇಕು. ಇದು ಭಗವಂತನ ಐಶ್ವರ್ಯ ವೈಭವ. ತಥಾಪಿ ದೋಷಾಃ ಪರಮೇ ನೈವ ಆಹಾರ್ಯ ಕಥಂಚನ. ಇಷ್ಟಿದ್ರೂ ಸಹ ಭಗವಂತನಲ್ಲಿ ಯಾವ ದೋಷವೂ ಇಲ್ಲ, ಎಲ್ಲ ಗುಣದಿಂದ ಪೂರ್ಣನಾಗಿದ್ದಾನೆ. ಗುಣವಿರುದ್ಧ ಅಪಿತು ಸಮಾಹಾರ್ಯತ್ವ ಸರ್ವತಃ. ಭಗವಂತನ ತಿಳಿಯಬೇಕಾದು ಸರ್ವಗುಣ ಸಂಪೂರ್ಣ ಸರ್ವದೋಷ ವಿರುದ್ಧತ್ವ, ಸರ್ವದೋಷದಿಂದ ದೂರವಾಗಿದ್ದಾನೆ, ಸರ್ವಗುಣದಿಂದ ತುಂಬಿದ್ದಾನೆ, ಅಣುವಾಗಿದ್ದಾನೆ, ಅಣುವಾಗಿಲ್ಲ, ಮಹತ್ತಾಗಿದ್ದಾನೆ, ಅಣುವಾಗಿಲ್ಲ, ವರ್ಣರಹಿತನಾಗಿದ್ದಾನೆ, ವರ್ಣದಿಂದಿದ್ದಾನೆ. ಈ ರೀತಿಯಲ್ಲಿ ನಮಗೆ ಲೋಕದಲ್ಲಿ ಏನು ವಿರುದ್ಧ ಅಂತ ಕಂಡು ಬರುತ್ತೋ ಅದು ಭಗವಂತನಲ್ಲಿ ಅವಿರುದ್ಧವಾಗಿರುತ್ತದೆ. ಇದು ಭಗವಂತನ ಲಕ್ಷಣ ಅಂತ ಹೇಳಿ ಶ್ರೀ ಪುರಂದರದಾಸರು ಭಗವಂತನ ಲಕ್ಷಣವನ್ನು ತಿಳಿಸಿಕೊಟ್ಟು ಬಿಟ್ಟರು. ಹೀಗೆ ಹೇಳಿದಾಗ ನಮಗೇನು ಅರ್ಥವಾಗಬೇಕು? ಶ್ರೀ ವೇದವ್ಯಾಸ ದೇವರು ಭಾಗವತ 1ನೇ ಅಧ್ಯಾಯದ 1ನೇ ಸ್ಕಂದ 3ನೇ ಅಧ್ಯಾಯದ 2ನೇ ಶ್ಲೋಕದಲ್ಲಿ ಇದರ ಅರ್ಥವನ್ನು ಹೇಳಿದ್ದೇನಪ್ಪ, ನೀನು ಅದರ ವಿಶೇಷವಾಗಿ ತಿಳಿದುಕೊಳ್ಳಿ ಅಂತ ಹೇಳಿ ಭಾಗವತದ 3ನೇ ಅಧ್ಯಾಯದ 2ನೇ ಶ್ಲೋಕವನ್ನು ತಿಳಿಸ್ತಾ ಇದ್ದಾರೆ. 3ನೇ ಅಧ್ಯಾಯದಲ್ಲಿ ವಿಶೇಷವಾಗಿ ತಿಳಿಸ್ಕೊಡ್ತಾ ಇರೋದು ಏನು? ಸೂತ ಪುರಾಣಕರು ಜಗೃಹೇ ಪೌರುಷಂ ರೂಪಂ ಭಗವಾನ್ ಮಹದಾದಿಭಿಃ ಸಂಭೂಷಂ ಷೋಡಶಕಲಾದೌ ಲೋಕ ಶುಶ್ರೂಷಯ. ಭಗವಂತ 16 ಕಲಾಯಿಂದ ಪೂರ್ಣನಾಗಿದ್ದಾನೆ ಅಂತ ತಿಳಿ. ಭಗವಂತನ ತಿಳಿಬೇಕು ಅಂದರೆ ಷಡ್ಗುಣ ಐಶ್ವರ್ಯ ಸಂಪನ್ನಾದ ಶ್ರೀಹರಿ ಲೋಕಗಳನ್ನು ಸೃಷ್ಟಿಸುವ ಇಚ್ಛೆಯಿಂದ ಆದಿಯಲ್ಲಿ ಮಹದಾದಿ ತತ್ವಗಳಿಂದ ಕೂಡಿದ 16 ಕಲೆಗಳಿಂದ ಕೂಡಿದ ಪುರುಷ ಎಂಬ ರೂಪವನ್ನು ಸ್ವೀಕರಿಸಿದನು. ಆ ಪುರುಷ ಹೇಗಿದ್ದಾನೆ ಅಂದರೆ ಈ ರೀತಿಯಲ್ಲಿ ಅರ್ಥವನ್ನು ತಿಳ್ಕೋಬೇಕು. ಅಸ್ಥೂಲಂ ಅಣುನುಹು. ಇದಕ್ಕೆ ಶ್ರೀಮದಾನಂದ ತೀರ್ಥರು ಭಾಗವತ ತಾತ್ಪರ್ಯವನ್ನು ಬರೀತಾ ಇದ್ದಾರೆ. ವ್ಯಕ್ತಪೇಕ್ಷೆಯ ಜಗ್ರಹ ಇತಿ ತಥಾ ಹಿ ತಂತ್ರ ಭಾಗವತೆ ಅಹೇಯಮಾನ ಪಾದೇಯಂ ಯದ್ರೂಪಂ ನಿತ್ಯವ್ಯಯಂ ಸವೇವ ಅಪೇಕ್ಷರೂಪಾಣಂ ವ್ಯಕ್ತಿಮೇವ ಜನಾರ್ದನಃ ಅಗ್ರಣ್ಯಾಚ ಅಸೃಜಶ್ಚ ಇತಿ ಕೃಷ್ಣರಾಮಾದಿಕಂ ತನುಂ ಪಶ್ಯತೆ ಭಗವಾನ್ ಈಶಃ ಮೂಢಬುದ್ಧಿವಿಪೇಕ್ಷೆಯಃ ತಮಸಾ ಹಿ ಉಪಗೂಢಸ್ಯ ಯತ್ವಮಃ ಪಾನಮೀಶತುಃ ಏತತ್ ಪುರುಷರೂಪಸ್ಯ ಗ್ರಹಣಂ ಸಮುದೀರ್ಯತೆ ಕೃಷ್ಣರಾಮಾದಿರೂಪಾಣಂ ಲೋಕವ್ಯಕ್ತಿವಿಪೇಕ್ಷೆಯ ಇತಿ ಮಹದಾದಿಭಿಃ ಸಂಭೂತಂ ಅಂತರ್ಗತ ಮಹದಾದಿ ನ ಮಹದಾದಿ ಶರೀರಂ ಯಸ್ಮಿನ್ ಏತಾ ಷೋಡಶಕಲಃ ಪ್ರಭವಂತಿ ಇತಿ ಶ್ರುತಿಃ. ಮೊದಲು ಇಲ್ಲದಿದ್ದ ರೂಪವನ್ನು ತೆಗೆದುಕೊಂಡರೆಂಬ ಪ್ರತೀತಿಯನ್ನು ನಿರಾಕರಿಸಲು ಆಚಾರ್ಯರು ಜಗೃಹೆ ಎಂದು ಹೇಳಿದ್ದು ಮೊದಲು ಇದ್ದ ರೂಪಕ್ಕೆ ಅಭಿವ್ಯಕ್ತಿ ಎಂಬ ಅಭಿಪ್ರಾಯದಿಂದ ವ್ಯಾಖ್ಯಾನಿಸಿದ್ದಾರೆ. ತಂತ್ರ ಭಾಗವತದಲ್ಲಿ ಹಾಗೆ ಹೇಳಿದೆ. ಯಾವ ಭಗವಂತನ ರೂಪಗಳು ರೂಪದಿಂದ ಆದ ಶರೀರ ಇದನ್ನು ಬಿಡಲು ತೆಗೆದುಕೊಳ್ಳಲು ಅಯೋಗ್ಯವಾಗಿದೆಯೋ, ಅಹೇಯತ್ವ ನಿತ್ಯವೂ ನಾಶರಹಿತವಾಗಿದೆಯೋ ಅಂತಹ ಷಡ್ಗುಣ ಐಶ್ವರ್ಯ ಸಂಪನ್ನ ನಿಯಾಮಕನೂ ಆದ ಶ್ರೀಹರಿ ರಾಮಕೃಷ್ಣಾದಿ ರೂಪಗಳ ಅಭಿವ್ಯಕ್ತಿಯನ್ನು ಇಟ್ಟುಕೊಂಡೇ ರಾಮಕೃಷ್ಣಾದಿ ಶರೀರವನ್ನು ತೆಗೆದುಕೊಂಡನೆಂದು ಹಾಗೂ ಬಿಡುತ್ತಾನೆ ಅಂತ ಅಜ್ಞ ಜನರ ದೃಷ್ಟಿಯಿಂದ ಕರೆಸಿಕೊಳ್ಳುತ್ತಾನೆ. ಭಗವಂತನಿಗೆ ವಸ್ತುತಃ ದೇಶ ಸಂಯೋಗ ವಿಯೋಗವಿಲ್ಲ. ಏಕೆ? ಭಗವಂತನದು ಅಪ್ರಾಕೃತ ಶರೀರ. ಬ್ರಹ್ಮಾಂಡ ಅಂತರ್ಗತವಾದ ತಮಸ್ಸಿನಿಂದ ಆಚ್ಛಾದಿತವಾದ ಶ್ರೀಹರಿಗೆ ಪ್ರಳಯಕಾಲೀನ ತಮೋ ನಿವೃತ್ತಿಯೇ ಪುರುಷ ರೂಪದ ವ್ಯಕ್ತಿ ಎನಿಸಿಕೊಳ್ಳುತ್ತದೆ. ಕೃಷ್ಣರಾಮಾದ ರೂಪಗಳಿಗೆ ಲೋಕದಲ್ಲಿ ಅಭಿವ್ಯಕ್ತಿಯನ್ನು ಇಟ್ಟುಕೊಂಡು ವ್ಯಕ್ತಿ ಅಂದರೆ ಕಾಣಿಸಿಕೊಂಡ. ಬ್ರಹ್ಮಾಂಡದೊಳಗೆ ವಿರಾಟ್ ನಾಮಕ ಪುರುಷ ಪ್ರಾಣಿಗಳಿಗೆ ದೇಹಾದಿಗಳನ್ನು ಸೃಷ್ಟಿಸುವುದಕ್ಕಾಗಿ ಹೊರಗೆ ಇರುವ ಮಹದಾದಿ ತತ್ವಗಳ ಅಂಶಗಳನ್ನು ಉದರದೊಳಗೆ ಸ್ಥಾಪಿಸಿಕೊಂಡು ವ್ಯಕ್ತನಾದ ಅಂತ ಹೆಸರು. ಮಹದಾದಿಭಿಹಿ ಸಂಭೂತಂ ಎಂಬುದಕ್ಕೆ ಮಹದಾದಿ ತತ್ವಗಳನ್ನು ಉದರದಲ್ಲಿಟ್ಟುಕೊಂಡವನು ಅಂತ ಅರ್ಥ. ಮಹದಾತ್ಮಕ ಶರೀರವುಳ್ಳವನು ಎಂದು ಅರ್ಥ ಅಲ್ಲ. ಏಕೆಂದರೆ ಮಹದಾತ್ಮಕಗಳು ಯಾವ ಮಹಾರುದ್ರದೇವರಿಗೆ, ಬ್ರಹ್ಮದೇವರಿಗೆ, ಇವರಿಗೆ ಶರೀರವೇ ಹೊರತು ಭಗವಂತನಿಗೆ ಪ್ರಾಕೃತವಾದ ಶರೀರವಿಲ್ಲ. ಪಂಚಭೂತಗಳು, ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು, 5 ಮನಸ್ಸು, ಹೀಗೆ 16 ಕಲೆಗಳು ಯಾವ ಶ್ರೀ ಹರಿಯನ್ನು ಆಶ್ರಯಿಸುತ್ತಿವೆಯೋ ಎಂಬ ಶ್ರುತಿಯನುಸಾರವಾಗಿ 16 ಕಲೆಗಳಿಗೆ ಆಶ್ರಯ ಭಗವಂತ ಅಂತ ತಿಳಿಬೇಕು. ಯತ್ಕಿಂಚಿದಿಹ ಲೋಕೆ ವೈ ದೇಹಬದ್ಧಂ ವಿಶಂಪತೆ ಸರ್ವಂ ಪಂಚಭಿರಾವಿಷ್ಟಂ ಭೂತೈಃ ಈಶ್ವರ ಬುದ್ಧಿಜೈಃ ಈಶ್ವರೋ ಹಿ ಮಹದ್ಭೂತಂ ಪ್ರಭು ನಾರಾಯಣೋ ವಿರಾಟ್ ಭೂತಾಂಶಾತ್ ಪರವಿಜ್ಞೇಯ ಸ್ವಗುಣಃ ನಿರ್ಗುಣೋಪಿ ಚ ಭೂತ ಪ್ರಳಮ ಅವ್ಯಕ್ತಂ ಶುಶ್ರೂಷಂ ನೃಪಸತ್ತಮ ಇತಿ ಮೋಕ್ಷಧರ್ಮೇ. ಮೋಕ್ಷಧರ್ಮದಲ್ಲಿ ಭಗವಂತನ ವಿಶೇಷವಾದ ಲಕ್ಷಣವನ್ನು ತಿಳಿಸಿಕೊಟ್ಟಿದ್ದಾರೆ. ಲೋಕ ಸಂಬಂಧರಾದ ಜೀವರು ಈಶ್ವರ ಬುದ್ಧಿ ಜನ್ಯಗಳಾದ ಪಂಚಭೂತಗಳಿಂದ ಸಂಬಂಧರಾಗಿರುತ್ತಾರೆ. ಶ್ರೀ ನಾರಾಯಣ ಸರ್ವಕ್ಕೂ ನಿಯಾಮಕನಾಗಿದ್ದಾನೆ, ಸರ್ವಶ್ರೇಷ್ಠನಾಗಿದ್ದಾನೆ, ಅನಾದಿಕಾಲದಿಂದ ಇರುವನಾಗಿದ್ದಾನೆ, ಸರ್ವಸಮರ್ಥನಾಗಿದ್ದಾನೆ, ವಿಶೇಷವಾಗಿ ಪ್ರಕಾಶಗೊಂಡಿದ್ದಾನೆ ಅಂತ ಅರ್ಥ.
ಸರ್ವ ಪ್ರಾಣಿಗಳಿಗೆ ನಿಯಾಮಕನಾಗಿದ್ದಾನೆ. ಜ್ಞಾನ ಆನಂದಾದ ಗುಣಗಳಿಂದ ಪೂರ್ಣನಾಗಿದ್ದಾನೆ. ಸತ್ವಾದ ಗುಣ ಶೂನ್ಯನಾಗಿದ್ದಾನೆ ಅಂದರೆ ಪ್ರಾಕೃತ ಗುಣದಿಂದ ಇಲ್ಲ. ಭೂತಗಳಿಗೆ ನಾಶಕಳಾದ ಅವ್ಯಕ್ತ ಅಭಿಮಾನಿಯಾದ ರಮಾದೇವಿಯು ಶ್ರೀಹರಿ ಸೇವೆಯನ್ನು ಮಾಡುವ ಸ್ವಭಾವವುಳ್ಳವಳು ಎಂದು ಮೋಕ್ಷ ಧರ್ಮದಲ್ಲಿ ಶ್ರೀಹರಿಗೆ ಅವ್ಯಕ್ತಾತ್ಮಕ ದೇಹ ಬಂಧ ಇಲ್ಲವೆಂದು ಸೂಚಿತವಾಗಿದೆ. ಭಗವಂತ ಹೇಗಿರ್ತಾನೆ? ಭೂತ ಪ್ರಣಮ ವ್ಯಕ್ತಂ ಶುಶ್ರೂಷಾಂ ನೃಪಸತ್ತಮ ಇತಿ ಮೋಕ್ಷಧರ್ಮೇ ನಾಸೀದಹೋ ನ ರಾತ್ರಿಂ ಆಸಿನ್ ಸದಾ ಆಸಿನ್ ಮಹದ್ವಪುಃ ತದಾ ಭವದೀಶ್ವರ ರೂಪಂ ಸಾ ವಿಶ್ವರೂಪ ಸ ಜನನೀತಿ ಬಾಲ್ಯವೇ ಶ್ರುತಿ. ಭಗವಂತ ಎಲ್ಲ ರೂಪವೂ ಎಲ್ಲ ಕಾಲಕ್ಕೂ ಇದೆ. ಅದು ವ್ಯಕ್ತಾವ್ಯಕ್ತ ಅಪೇಕ್ಷೆಯಿಂದ ಮಾತ್ರ ನಮಗೆ ಕಾಣಿಸುತ್ತಾನೆ, ಭಗವಂತ ಕಾಣಿಸಿಕೊಳ್ಳುತ್ತಾನೆ. ನಾತಸ್ಯ ಪ್ರಾಕೃತ ಮೂರ್ತಿ ಮಾಂಸಮೇಧೋ ಅಸ್ತಿ ಸಂಭವ ನ ಯೋಗಿತ್ವಾದೀಶ್ವರತ್ವಾತ್ ಅತ್ಯರೂಪಾಚ್ಯುತೋ ವಿಭು ಇತಿ ವಾರಾಹ ಪುರಾಣದಲ್ಲಿ ಭಗವಂತ ಪ್ರಾಕೃತವಾದ ರಕ್ತ ಮಾಂಸ ಮೇಧಸ್ಸು ಇದರಿಂದ ಕೂಡಿದ್ದ ಅಲ್ಲ ಎಂದು ಹೇಳಿ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಶ್ರೀಹರಿಗೆ ಮಾಂಸ ಮೇಧಸ್ಸು ಎಲುಮಯವಾದ ಪ್ರಾಕೃತ ಶರೀರ ಇಲ್ಲ. ಅಂತಹ ಪ್ರಾಕೃತ ದೇಹರಾಹಿತ್ಯ ಯೋಗಜ ಧರ್ಮ ನಿಮಿತ್ತವಲ್ಲ, ಮತ್ತು ಅಗಟ್ಯ ಅಘಟಿತ ಅಚಿಂತ ಐಶ್ವರ್ಯುತ ಪ್ರಯುಕ್ತ ಶ್ರೀಹರಿ ಪರಿಪೂರ್ಣ ಆನಂದ ಅನುಭವಾತ್ಮಕ ಶರೀರವುಳ್ಳವನಾದ್ದರಿಂದ ಸರ್ವತಾ ನಾಶರಹಿತ ಸರ್ವಸಮರ್ಥ ಎಂದ ವರಾಹ ಪುರಾಣದಲ್ಲಿ ತಿಳಿಸಿದೆ. ಸರ್ವೇ ನಿತ್ಯ ಶಾಶ್ವತಶ್ಚ ದೇಹ ತಸ್ಯ ಪರಾತ್ಮನಃ ಹಾನೋಪಾದೋನರಹಿತಃ ನೈವ ಪ್ರಕೃತಿಜಾ ಕ್ವಚಿತ್ ಪರಮಾನಂದ ಸಂದೋಹೋ ಜ್ಞಾನಮಾತ್ರ ಸರ್ವಶಃ ಸರ್ವೇ ಸರ್ವಗುಣೈಃ ಪೂರ್ಣಃ ಸರ್ವೈ ಭೇದ ವಿವರ್ಜಿತಾಃ ಅನ್ಯೂನಾಧಿಕಶ್ಚೈವ ಗುಣೈಃ ಸರ್ವಶೈಃ ಸರ್ವಶಃ ದೇಹದೇಹಿ ವಿದಾಚೈವ ನ ಈಶ್ವರೇ ವಿದ್ಯತೆ ಕ್ವಚಿತ್ ತತ್ಸ್ವೀಕಾರಾದಿಶಬ್ದಸ್ಸ ಹಸ್ತಸ್ವೀಕಾರವತ್ ಸ್ಮೃತಃ ವೈಲಕ್ಷಣ್ಯಾನವ ತತ್ರ ಜ್ಞಾನಮಾತ್ರಾರ್ಥಮೀರಿತಃ ಕೇವಲ ಐಶ್ವರ್ಯ ಸಂಯೋಗಾದ್ ಈಶ್ವರ ಪ್ರಕೃತಿಯ ಪರಃ ಜಾತೋ ಗತಸ್ವಿದಂ ರೂಪಂ ತದಿತ್ಯಾದಿ ವ್ಯವಹೃತ ಇತಿ ಮಹಾವರಾಹೇ. ಭಗವಂತ ಹಾಗಾದರೆ ಹೇಗೆ ಕಾಣಿಸಿಕೊಂಡ, ಹೇಗೆ ರೂಪವನ್ನು ಕಾಣಿಸಿಕೊಂಡ ಅಂದರೆ ಎಲ್ಲ ಶರೀರಗಳು ನಿತ್ಯವಾಗಿದೆ ಭಗವಂತನದು, ಸರ್ವದಾ ಏಕ ಪ್ರಕಾರವಾಗಿದೆ, ಬಿಡಲ ಅನರ್ಹವಾಗಿದೆ.
ಜಡ ಪ್ರಕೃತಿಯಿಂದ ಹುಟ್ಟಿದವುಗಳಲ್ಲ, ಪರಮಾನಂದ ಸಮೂಹಾತ್ಮಕಗಳು, ಕೇವಲ ಜ್ಞಾನರೂಪಗಳು, ಎಲ್ಲ ಭಗವದ್ ರೂಪಗಳು ಸರ್ವಗುಣ ಪರಿಪೂರ್ಣ ಅವಯವ ಗುಣ ಕ್ರಿಯಾದಿಗಳಿಂದ ಅನ್ಯೋನ್ಯವಾಗಿಯೂ ತನ್ನಿಂದ ಭೇದವಿಲ್ಲದವಾಗಿದೆ. ಸರ್ವಗುಣಗಳಿಂದಲೂ ನ್ಯೂನ ಅಧಿಕ ಭಾವ ಇಲ್ಲದವು. ಶ್ರೀಹರಿಗೆ ಆತನ ಶರೀರ ತನ್ನ ಕೈಯನ್ನು ಸ್ವೀಕರಿಸಿತು ಎಂಬಂತ ಶ್ರೀಹರಿಗೂ ಆತನ ಶರೀರ ಅಭೇದವಿದ್ದರೂ ಶ್ರೀಹರಿಗೆ ದೇಹವನ್ನು ಸ್ವೀಕರಿಸಿದನು ವ್ಯವಹಾರ ಮಾಡಿದ್ದು ಮಾತ್ರ. ದೃಷ್ಟಾಂತದಲ್ಲಿ ಹಸ್ತ ದೇಹಾದಿಗಳ ಪ್ರಭೇದಾಭೇದಗಳು, ಆದರೆ ಪ್ರಕೃತ ಶ್ರೀಹರಿಗೂ ಆತನ ಅವಯವಗಳಿಗೂ ಅತ್ಯಂತ ಅಭೇದವು. ದೇವದತ್ತನ ಶರೀರಕ್ಕೂ ಆತನ ಹಸ್ತಕ್ಕೂ ಭೇದ ಅಭೇದ. ಹೀಗೆ ವೈಲಕ್ಷಣ್ಯವಿದ್ದ ಪ್ರಯುಕ್ತ ಸಂಪೂರ್ಣ ದೃಷ್ಟಾಂತವಲ್ಲ. ಭಗವಂತನಿಗೆ ಭಗವಂತನೇ ದೃಷ್ಟಾಂತವೇ ಹೊರತು ಯಾವ ದತ್ತ ಯಾವ ಯಜ್ಞದತ್ತವೂ ಅಲ್ಲ, ದೇವದತ್ತನೂ ಆಗಲಾರ. ಆದರೂ ಅಭೇದವನ್ನು ತಿಳಿಸುವುದಕ್ಕಾಗಿ ಹಸ್ತದೃಷ್ಟಾಂತವನ್ನು ಹೇಳಿದ್ದು, ಸ್ಥೂಲ ಬುದ್ಧಿಗಳಿಗೆ ತಿಳಿಸೋಕ್ಕೋಸ್ಕರವಾಗಿ ಅಭೇದ ಮಾತ್ರದಲ್ಲಿ ಸಾಮ್ಯವನ್ನು ಇಟ್ಟುಕೊಂಡು ಹೇಳಿದ್ದು, ಅತ್ಯಂತ ಸಾಮ್ಯವನ್ನು ವಿವಕ್ಷ ಮಾಡಿಕೊಂಡು ಹೇಳಿದ್ದಲ್ಲ. ಹಾಗಾದರೆ ಶ್ರೀಹರಿಗೂ ಆತನ ಅವಯವಗಳಿಗೂ ಅತ್ಯಂತ ಅಭೇದ ಇದ್ದರೆ ಸ್ವೀಕಾರ ಮಾಡಿದನು, ಹೀಗೆ ಹೇಗೆ ಕೂಡುತ್ತೆ ಅಂತ ಹೇಳಿದರೆ, ಪ್ರಕೃತಿಯಿಂದ ಉತ್ತಮನಾದ ಶ್ರೀಹರಿ ಅನನ್ಯ ಸಾಧಾರಣವಾದ ಅಚಿಂತ್ಯ ಐಶ್ವರ್ಯವಿದ್ದ ಪ್ರಯುಕ್ತ ಹುಟ್ಟಿದನೆಂದು, ಆರೋಪವನ್ನು ಹೊಂದಿದನೆಂದು, ಅರೂಪವನ್ನು ಹೊಂದಿದನೆಂದು ಇತ್ಯಾದಿ ಭೇದ ವ್ಯವಹಾರ ಶಾಸ್ತ್ರೋಕ್ತವಾಗಿದೆ ಎಂದು ಮಹಾವರಾಹ ಪುರಾಣದಲ್ಲಿ ತಿಳಿಸಿದೆ. ವಾಸ್ತವಿಕವಾಗಿ ಭೇದ ಪ್ರಯುಕ್ತವಲ್ಲ. ಹೇಗೆ ಮಾಡಿದನು, ಹೇಗೆ ಮಾಡಿದನು ಎಲ್ಲವೂ ಭಗವಂತನ ಅತಿ ಅದ್ಭುತವಾದ ಅಪ್ರಾಕೃತ ಚಿದಾನಂದ ರೂಪವಾದ ವೈಭವ ಶಕ್ತಿ. ಶ್ರೀಹರಿಗೆ ದೇಹಾದಿಗಳಿಂದ ಭೇದವಿದೆ ಎಂಬಲ್ಲಿ ಎರಡು ಶ್ರುತಿಗಳನ್ನು ಹೇಳುತ್ತಾರೆ. ಏಕಮೇವ ದ್ವಿತೀಯಂ ನೇಹಾನಾನಾಸ್ತಿ ಕಿಂಚನ ಏವಂ ಧರ್ಮಂ ಪೃಥಕ್ ಪಶ್ಯನ್ ನಿತ್ಯಾದಿ ಚ ತಸ್ಮೈವ ಅಸ್ಥೂಲತ್ವಾದ್ ಐಶ್ವರ್ಯಾತ್ವಯೋಗಾತ್ ತಥಾ ಚ ಕೌರ್ಮೇ. ಕೂರ್ಮ ಪುರಾಣದಲ್ಲಿ ಒಂದು ಶ್ರುತಿ ವಾಕ್ಯವನ್ನೇ ತಿಳಿಸಿಕೊಡುತ್ತಾ ಇದ್ದಾರೆ. ಶ್ರೀಹರಿಗೂ ಮತ್ತು ಆತನ ಗುಣ ಕ್ರಿಯಾದಿಗಳಿಗೆ ಭೇದವಿಲ್ಲ. ಶ್ರೀಹರಿಗೆ ಸದೃಶವಾದ ಇನ್ನೊಂದು ವಸ್ತುವಿಲ್ಲ. ಶ್ರೀ ಪರಮಾತ್ಮನಿಗೂ ಆತನ ಅವಯವಗಳಿಗೂ ಭೇದವಿಲ್ಲ ಅಂತ ತಿಳಿಯಬೇಕು. ಹೀಗೆ ಭಗವಂತನ ಧರ್ಮಗಳನ್ನು ಆತನಿಂದ ಬೇರೆ ಎಂದು ತಿಳಿದವರು ಅಂಧಂ ತಮಸ್ಸನ್ನು ಹೊಂದುತ್ತಾರೆ. ಏವಂಚ ಭಗವದ್ ಧರ್ಮಗಳಿಗೂ ಭಗವಂತನಿಗೂ ಅತ್ಯಂತ ಅಭೇದವೇ ಅಂತ ಸಿದ್ಧಿಸುತ್ತದೆ. ಶ್ರೀ ಹರಿಗೇನೆ ಅಪ್ರಾಕೃತವಾದ ಸ್ಥೂಲತ್ವ, ಅಣುತ್ವ ಮೊದಲಾದ ವಿರುದ್ಧ ಧರ್ಮವು ಅಘಟಾಘಟಕ ಐಶ್ವರ್ಯ ಇದ್ದುದರಿಂದ ಕೂಡುತ್ತದೆ. ಈ ವಿಷಯದಲ್ಲಿ ಪ್ರಮಾಣ ಯಾವುದು?
ಅವರ್ಣ ಸರ್ವತಃ ಪ್ರೋಕ್ತಃ ಸ್ಥೂಲಮಣುಶ್ಚೈವ ಸ್ಥೂಲೋಣುಶ್ಚೈವ ಸರ್ವತಃ. ಸರ್ವ ವಸ್ತುಗಳಿಂದ ಸ್ಥೂಲನಾದವನೇ ಪ್ರಾಕೃತ ಸ್ಥೌಲ್ಯವಿಲ್ಲದಿರುವುದರಿಂದ ಎಂದರ್ಥ. ಅಸ್ಥೂಲನೆಂದು ಸರ್ವರಿಂದ ಅಣು ಆದವನೇ ಅಂದರೆ ಪ್ರಾಕೃತ ಅಣುತ್ವ ಇಲ್ಲದಿರುವುದರಿಂದ ಅಂತ ಅರ್ಥ. ಅಣು ಎಂದು ಹೇಳಲ್ಪಡುತ್ತಾನೆ. ಅಪ್ರಾಕೃತ ಶ್ಯಾಮ ರಕ್ತಾದಿ ರೂಪಗಳಲ್ಲೂ ಉಳ್ಳವನಾದಾಗ್ಯೂ ಶ್ರೀಹರು ಅಚಿಂತ್ಯ ಐಶ್ವರ್ಯವಿದ್ದುದರಿಂದಲೇ ಪ್ರಾಕೃತ ರೂಪ ಇಲ್ಲದಿರುವುದರಿಂದ ತಿಳಿಯಬೇಕು. ಆದ್ದರಿಂದ ಅರೂಪ ಎಂದು ಹೇಳಿಸಲ್ಪಡುತ್ತಾನೆ. ಅಘಟಿತಾಘಟಿಕ ಐಶ್ವರ್ಯವಿದ್ದುದರಿಂದ ಅಸ್ಥೂಲಾದಿ ಪದಗಳಿಂದ ವಿರುದ್ಧ ಧರ್ಮಗಳುಳ್ಳವನೆಂದು ಹೇಳಿಸಲ್ಪಡುತ್ತಾನೆ. ಆದಾಗ್ಯೂ ಶ್ರೀಹರಿಯಲ್ಲಿ ಯಾವ ಪ್ರಕಾರದಿಂದಲೂ ಪ್ರಾಕೃತ ದೋಷಗಳಾಗಲಿ ಅಪ್ರಾಕೃತ ದೋಷಗಳಾಗಲಿ ಜಾನಿಸಲ್ಪಡಬಾರದು. ಅಣುತ್ವ ಮಹತ್ವಾದ ಗುಣಗಳು ಲೋಕದೃಷ್ಟಿಯಿಂದ ವಿರುದ್ಧವಾದಾಗ್ಯೂ ಜಾನಾದಿಗಳೇ ಆಗಿದೆ. ಇದೇ ವಿಷಯದಲ್ಲಿ ಸ್ಪಷ್ಟ ಪ್ರಮಾಣವನ್ನು ಮುಂದೆ ಹೇಳುತ್ತಾರೆ. ವಿಷ್ಣು ಧರ್ಮೋತ್ತರೇ ಚ ಗುಣ ಸರ್ವೇಪಿ ಯುಜ್ಯಂತೆ ಐಶ್ವರ್ಯಾತ್ ಪುರುಷೋತ್ತಮೇ ದೋಷ ಕಥಂಚಿನ್ನೈವಾತ್ರ ಯುಜ್ಯತೆ ಪರಮೋ ಹಿ ಸ ಗುಣದೋಷೋ ಮಾಯಾ ಏವ ಕೇಚಿದಾಹ ಪಂಡಿತ ನ ತತ್ರ ಮಾಯಾ ಮಾಯಾವಿ ತದೀಯಂ ತು ಕೌತುಕೋ ಹಿತಃ. ತಸ್ಮಾತ್ನ ಮಾಯಯಾ ಸರ್ವಂ ಸರ್ವಮೈಶ್ವರ್ಯ ಸಂಭವಂ ಅಮಾಯೋ ಈಶ್ವರೋ ಯಸ್ಮಾತ್ ತಸ್ಮಾತ್ ಪರಮಂ ವಿದುಹಿತಿ. ವಿರುದ್ಧ ಧರ್ಮಗಳಿಗೂ ಎಲ್ಲವೂ ಭಗವಂತನಲ್ಲಿ ಅಚಿಂತ ಐಶ್ವರ್ಯವಿದ್ದರಿಂದ ಸೇಲು ಕೂಡುತ್ತದೆ. ದೋಷಗಳು ಸರ್ವಥಾ ಕೂಡಲಾರದು, ಏಕೆಂದರೆ ಶ್ರೀಹರಿಯ ಪರಮೈಶ್ವರ್ಯವು ಸಂಪನ್ನ. ಶ್ರೀಹರಿಯ ದೋಷವನ್ನು ಕಲ್ಪಿಸಿದರೆ ಪರಮೇಶ್ವರತ್ವೇ ಕೂಡದೆ ಹೋಗುತ್ತದೆ. ಕೆಲವು ಅಜ್ಞಾನಿಗಳು ಮಾಯೆಯಿಂದಲೇ ಶ್ರೀಹರಿಗೆ ಗುಣದೋಷಗಳಿದೆ ಎನ್ನುತ್ತಾರೆ. ಆದರೆ ಶ್ರೀಹರಿಯಲ್ಲಿ ಮಾಯೆ ಎಂಬ ದೋಷವೇ ಇಲ್ಲ. ಏಕೆಂದರೆ ದೋಷರೂಪ ಮಾಯೆ ಮಾಯಾವುಳ್ಳ ಪುರುಷನು ಶ್ರೀಹರಿ ಅಧೀನರೇ ಆಗಿದ್ದಾರೆ. ಶ್ರೀಹರಿ ಅಧೀನದಲ್ಲಿರುವ ಮಾಯೆಯಾಗಲಿ ಮಾಯಾವಿಗಳಾಗಲಿ ಶ್ರೀಹರಿಗೆ ಯಾವ ವಿಧ ದೋಷವನ್ನಾಗಲಿ ತಂದುಕೊಡಲು ಶಕ್ತಿಗಳಲ್ಲ. ಆದ ಕಾರಣ ಶ್ರೀಹರಿಯಲ್ಲಿರುವ ಯಾವ ಗುಣಗಳು ಮಾಯಾಕಲ್ಪಿತಗಳಲ್ಲ, ಎಲ್ಲ ಗುಣಗಳು ಅಚಿಂತ್ಯ ಐಶ್ವರ್ಯ ನಿರ್ಮಿತಗಳೇ ಆಗಿದೆ, ಮಾಯಾಕೃತ ಭ್ರಮೆಯಲ್ಲ. ಆದ್ದರಿಂದಲೇ ಶ್ರೀಹರಿಯನ್ನು ಪರಮೇಶ್ವರ ಎಂದು ಹೇಳುತ್ತಾರೆ. ಇದು ಪರಮ ಪುರುಷೋತ್ತಮ ಪರಮೇಶ್ವರನ ತತ್ವ ಅಂದರೆ ಏನು? ಪುರುಷ ರೂಪತ್ರಯ ಪುರಾತನ ಪುರುಷ ಪುರುಷೋತ್ತಮ ಕ್ಷರಾಕ್ಷರ ಪುರುಷ ಪೂಜಿತ ಪೂರ್ಣಾನಂದ ಜ್ಞಾನಮಯ ಪುರುಷ ಸೂಕ್ತ ಸುಮೇಯ ತತ್ವ ತತ್ಪುರುಷ ಹೃತ್ಪುರುಷ ನಿಲಯ ಮಹಾಪುರುಷ ಅಂಡಜಾದಿ ಬಹಿರದ ವ್ಯಾಪ್ತ ನಿರ್ಲಿಪ್ತ. ಹರಿಕಥಾಂಸಾಂತರಿ ಪುರುಷೋತ್ತಮನನ್ನು ತಿಳಿಸಿದ್ದಾರೆ.
ಪುರಾಣ ಪುರುಷೋತ್ತಮ ಎಂದು ಹೇಳಿದಾಗ ಪುರಾಣದ ಭಾಗವತ ಪುರಾಣ ಪುರುಷೋತ್ತಮ ಅಂದರೆ ಇಷ್ಟು ಹೇಳಿದ ಲಕ್ಷಣವನ್ನು ತಿಳಿದುಕೊಳ್ಳಿ. ನಾವು ಕಾಣುತ್ತಿರುವುದೆಲ್ಲವೂ ಪ್ರಾಕೃತ ಗುಣಗಳು, ಭಗವಂತನ ಅಪ್ರಾಕೃತ ಗುಣಗಳು. ಆದ್ದರಿಂದ ನಾವು ಪ್ರಾಕೃತ ಗುಣದ ಚಿಂತನೆಯನ್ನು ಭಗವಂತನಲ್ಲಿ ಮಾಡಬೇಡಿ ಎಂಬುದೇ ತಾತ್ಪರ್ಯ. ನಮಗೆ ಹಸಿವಾಗುತ್ತದೆ ಪ್ರಾಕೃತರಾದ್ದರಿಂದ, ನಮಗೆ ನಿದ್ರೆ ಬರುತ್ತದೆ ಪ್ರಾಕೃತರಾದ್ದರಿಂದ, ನಮಗೆ ನಿಶಕ್ತಿ ಬರುತ್ತದೆ ಪ್ರಾಕೃತರಾದ್ದರಿಂದ. ಅಪ್ರಾಕೃತ ಆದಾಗ ನಮಗೆ ನಿದ್ದೆಯೂ ಬರುವುದಿಲ್ಲ, ಶಕ್ತಿಯು ಕುಂದುವುದಿಲ್ಲ ಮತ್ತು ಅದಕ್ಕೆ ಯಾವ ರೀತಿಯಾದ ನಾಶವೂ ಇಲ್ಲ. ಇದನ್ನು ನಾವು ಭಗವಂತನಲ್ಲಿ ಮುಖ್ಯವಾಗಿ ತಿಳಿದು ಆರಾಧನೆ ಮಾಡಬೇಕು. ಇದೆಲ್ಲವನ್ನು ಕ್ರೋಢೀಕರಿಸಿ ಪುರಂದರದಾಸರು ಏನು ಹೇಳಿದ್ದಾರೆ? ಪುರಾಣ ಪುರುಷೋತ್ತಮ ಅಂತ ಹೇಳಿದ್ದಾರೆ. ಪುರುಷೋತ್ತಮ ಅಂತ ನೀವು ತಿಳಿಯುವಾಗ 16 ಲಕ್ಷಣಗಳು, 16 ಕಲೆಗಳನ್ನು ನೀವು ತಿಳಿದುಕೊಳ್ಳಬೇಕು. 16 ಸಹ ನೀವು ತಿಳಿಯಬೇಕಾದರೆ ಒಂದೇ ಶಬ್ದದಿಂದ ತಿಳಿದುಕೊಳ್ಳಿ, ಅದು ಪುರುಷೋತ್ತಮ ತತ್ವ. ಇಂತಹ ಶ್ರೇಷ್ಠ ಗುಣವನ್ನು ಶ್ರೀ ವೇದವ್ಯಾಸರು ನಮಗೆ ಉಪದೇಶ ಮಾಡಿದ್ದಾರೆ. ಇವರ ವಿಶೇಷ ಉಪಕಾರ ಸ್ಮರಣೆಯನ್ನು ಮಾಡಲೇಬೇಕು. ಇವರ ಅಂತರ್ಯಾಮಿ ಪುರಂದರ ವಿಠಲನಿಗೆ ಶರಣು ಹೋಗಲೇಬೇಕು. ಇಂತಹ ದಿವ್ಯ ಜ್ಞಾನ ಪ್ರಾಪ್ತವಾದುದು ಕೇವಲ ಮನುಷ್ಯ ಶರೀರಗಳಾದ್ದರಿಂದ ಈ ಮನುಷ್ಯ ಶರೀರವನ್ನು ತಂದುಕೊಟ್ಟಂಥ ನಮ್ಮ ತಂದೆ ತಾಯಿಯ ಋಣವನ್ನು ನಾವು ಸ್ಮರಿಸಿಕೊಳ್ಳಬೇಕು. ಅವರಿಗೆ ಗುರು ಹಿರಿಯರ ಋಣವನ್ನು ಸ್ಮರಿಸಿಕೊಳ್ಳಬೇಕು. ಇವರೆಲ್ಲರೂ ತತ್ವಾಭಿಮಾನಿ ದೇವತೆಗಳು. ಅವರು ತಮ್ಮ ಅನುಗ್ರಹ ವಿಶೇಷತೆಯಿಂದ ವಿಷ್ಣುವಿನ ಜ್ಞಾನವನ್ನು ಕೊಡುತ್ತಿದ್ದ ಅವರ ಋಣವನ್ನು ನಾವು ಜ್ಞಾಪಿಸಿಕೊಳ್ಳಬೇಕು. ಇವರೆಲ್ಲರಿಗೂ ನಿಂತ ಕಣಸ್ಮರಣದ ವಾಯುದೇವರು, ಭಾರತೀಪತಿ, ಮುಖ್ಯ ಪ್ರಾಣದ ದೇವರು ಶಕ್ತಿ ರೂಪವಾಗಿ ಜ್ಞಾನರೂಪವಾಗಿ ನಿಂತು ಎಲ್ಲರಿಗೂ ಜ್ಞಾನವನ್ನು ಹರಡಿದಿಂದ ಅವರ ವಿಶೇಷ ಗುಣವನ್ನು ನಾವು ಜ್ಞಾಪಿಸಿಕೊಳ್ಳಬೇಕು. ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರದ ಭಗವಂತ ಲಕ್ಷ್ಮೀನಾರಾಯಣರು ಮಾತ್ರ. ಆದ್ದರಿಂದ ಭಗವಂತನಲ್ಲಿ ನಾವು ಏನು ಮಾಡಬೇಕು? ಭಕ್ತಾನಂ ಸ್ಮರಣ ವಿಷ್ಣೋ ನಿತ್ಯ ಜ್ಞಪ್ತಿ ಸ್ವರೂಪತಃ ಅನುಗ್ರಹೋನ್ಮುಖತ್ವಂ ತು ನೈವ ಅನ್ಯತ್ ಕ್ವಚಿದಿಶ್ಯತೆ. ಭಗವಂತನಿಗೆ ಎಲ್ಲವೂ ಅತ್ಯಂತ ಸ್ಮರಣೆಯಲ್ಲಿದೆ. ಎಲ್ಲವೂ ಏನು ಮಾಡಬೇಕು, ಹೇಗೆ ನುಡಿಬೇಕು ಎಂಬತಕ್ಕಂಥದ್ದು ಸುಸ್ಪಷ್ಟವಾಗಿದೆ. ವಾಯುದೇವರ ಅಧೀನದಲ್ಲಿ ಭಗವಂತ ನಿಯಾಮಕನಾಗಿ ಸರ್ವ ಕಾರ್ಯವನ್ನು ನಡೆಸುತ್ತಿದ್ದಾನೆ. ಆದ್ದರಿಂದ ಭಗವಂತನಿಗೆ ನಾವು ಎಲ್ಲರಲ್ಲೂ ಒಳಗಡೆ ಇರ್ತದೆ ಭಗವಂತನಿಗೆ ನಮಸ್ಕರಿಸಬೇಕು. ಹೇಗೆ ನಮಸ್ಕರಿಸುವುದು? ಅಗ್ನೇನಯ ಸುಪತಾರಾಗೆ ಅಸ್ಮನ್ ವಿಶ್ವಾನ ದೇವ ವಯುನಾನಿ ವಿದ್ವಾನ್ ಯೋಜೋ ಅಸ್ಮು ಜುಹಾರಮೇನೋ ಭೂಯಿಷ್ಟಾಂ ತೇ ನಮ ಭುಕ್ತಿಂ ವಿಧೇಮ ಭೂಯಿಷ್ಠಾಂ ತೇ ನಮ ಭುಕ್ತಿಂ ವಿಧೇಮ, ಭೂಯಿಷ್ಠಾಂ ತೇ ನಮ ಭುಕ್ತಿಂ ವಿಧೇಮ ಅಂತ ಹೇಳಿ ವಿನಮ್ರವಾಗಿ ನಮಿಸೋಣ. ಭಾರತೀಯ ಮುಖ್ಯ ಪ್ರಾಣ ಅಂತ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.